ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು 1938ರಲ್ಲಿ ತಮ್ಮ 20ನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲನವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ 5,000ಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ.
NKR TV ಎಲ್ಲ ವೀಕ್ಷಕ ಮಿತ್ರರಿಗೆ ಶುಭೋದಯ ಹಾಗೂ ಸುಪ್ರಭಾತಂ. ಈ ದಿನ ಸರಳ, ಸುಂದರ ಹಾಗೂ ಹೆಚ್ಚು ಪರಿಣಾಮಕಾರಿಯಾಗಿ ನೀಡುವಂಥ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಸೂರ್ಯೋದಯದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡೋದ್ರಿಂದ ಅತ್ಯಂತವಾದಂಥ ಪರಿಣಾಮಕಾರಿಯನ್ನು ನಾವು ಕಾಣ್ತೀವಿ. ಅದು ವೈಯಕ್ತಿಕವಾಗಿ ಮತ್ತು ಪರಿವಾರ, ಪ್ರಕೃತಿ ಹಾಗೂ ಸಮಾಜದ ಮೇಲೆ ಪರಿಣಾಮ ಬೀರುವಂಥ ಒಂದು ವಿಶೇಷ ಹಾಗೂ ಸರಳ ಹೋಮ ಈ ಅಗ್ನಿಹೋತ್ರ. ಈ ಅಗ್ನಿಹೋತ್ರದ ಪ್ರಕ್ರಿಯೆಯನ್ನು ನಾವು ಮಾಡ್ತಾ ಬರೋಣ. ಅದರ ಜೊತೆಯಲ್ಲಿ ಈ ಒಂದು ಅಗ್ನಿಹೋತ್ರದ ಸರಳ ವಿಧಾನದ ಜೊತೆಗೆ ಅತ್ಯಂತ ಹೆಚ್ಚು ಪರಿಣಾಮಕಾರಿಯಂಥ ಅಂಶಗಳನ್ನು ನಾವು ತಿಳಿಯೋಣ. ಇದರಲ್ಲಿ ಈ ಅಗ್ನಿಹೋತ್ರದ ವನ್ನು ನೆರವೇರಿಸುವಾಗ ಇದರಿಂದ ಹೊರಹೊಮ್ಮುವಂಥ ಒಂದು ಹೊಗೆ ಇದೆ. ಅದು ಇಡೀ ಪರಿಸರದಲ್ಲಿರುವಂಥ ವಿಷಜಂತುಗಳನ್ನು ನಾಶ ಮಾಡಿ ನಮಗೆ ಆರೋಗ್ಯದ ಅಭಿವೃದ್ಧಿಯನ್ನು ಕೊಡುತ್ತೆ. ಅದೇ ರೀತಿ ಮನುಷ್ಯನಲ್ಲಿ ಅವನಲ್ಲಿರುವಂಥ ಕಲ್ಮಶಗಳನ್ನು ದೂರ ಮಾಡಿ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ಇನ್ನೂ ವಿಶೇಷವಾಗಿ ಗಮನಿಸಿದರೆ ಈ ಒಂದು ಅಗ್ನಿಹೋತ್ರದ ಪರಿಣಾಮವಾಗಿ ಮನೆಯ ಪರಿಸರ ಶುದ್ಧ ಹಾಗೂ ಪಾವಿತ್ರ್ಯತೆಯಿಂದ ಕೂಡಿರುತ್ತೆ. ಅದಲ್ಲದೆ ಪರಿಸರಕ್ಕೂ ಕೂಡ ಪೂರಕವಾಗಿ ಮತ್ತು ನಿಸರ್ಗವನ್ನು ಹೆಚ್ಚು ಅಭಿವೃದ್ಧಿಗೊಳಿಸಲಿಕ್ಕೆ ಈ ಅಗ್ನಿಹೋತ್ರ ಬಹಳ ತುಂಬ ಸುಲಭ. ಅದೇ ನಿಟ್ಟಿನಲ್ಲಿ ಈ ಒಂದು ಪರಿಸರವನ್ನು, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ಈ ಅಗ್ನಿಹೋತ್ರ ಬಹಳ ಸಹಕಾರಿ. ಈ ಒಂದು ಅಗ್ನಿಹೋತ್ರದ ಸೂರ್ಯೋದಯ ಸಮಯದ ಮಂತ್ರದೊಂದಿಗೆ ಅಭ್ಯಾಸ ಮಾಡೋಣ. ವೀಕ್ಷಕರೇ, ಸೂರ್ಯೋದಯ ಸಮಯದಲ್ಲಿ ಅಗ್ನಿಹೋತ್ರದ ಉಪಾಸನೆಯ ಒಂದು ಸಲಕರಣೆಗಳು ಮತ್ತು ಮಾಡುವ ವಿಧಾನವನ್ನು ನೋಡೋಣ. ಪ್ರಾರಂಭದಲ್ಲಿ ಸಲಕರಣೆಗಳನ್ನು ಗಮನಿಸ್ತಾ ಬರೋಣ. ತಾಮ್ರದ ಪಿರಮಿಡ್ ಆಕಾರದ ಹೋಮಕುಂಡ ಮತ್ತು ಅದರ ಸ್ಟ್ಯಾಂಡು, ಹಾಗೆ ಅದಕ್ಕೆ ಬಳಸುವಂಥ ಒಂದು ಬೌಲ್, ಹಾಗೆ ಚಮಚ ಮತ್ತು ಹಿಡಿ, ಇದಿಷ್ಟು ತಾಮ್ರದ ವಸ್ತುಗಳಾಗಿದೆ. ಇದಕ್ಕೆ ಬಳಸುವಂಥ ಸಲಕರಣೆಗಳು ಇದಾಗಿದೆ. ಇದರ ಜೊತೆಗೆ ಈ ಹೋಮದಲ್ಲಿ ಬಳಸುವಂಥ ವಸ್ತುಗಳು ಇಲ್ಲಿದೆ. ಭರಣಿ, ದೇಸಿ ಹಸುವಿನ ಭರಣಿ, ಹಾಗೆ ದೇಸಿ ಹಸುವಿನ ತುಪ್ಪ, ಹಾಗೂ ತುಂಡಾಗದೇ ಇರುವಂಥ ಮತ್ತು ಪಾಲಿಷ್ ಆಗದೇ ಇರುವಂಥ ಅಕ್ಕಿ, ಪೂರ್ಣ ಅಕ್ಕಿ ಮತ್ತು ಈ ಒಂದು ಹೋಮಕ್ಕೆ ಹಚ್ಕೊಳ್ಳೋದಕ್ಕೆ ಪ್ರಾರಂಭದಲ್ಲಿ ತುಪ್ಪದಿಂದ ಅದ್ದಿರುವಂಥ ಬತ್ತಿ, ಇದರೊಂದಿಗೆ ಬೆಂಕಿಪಟ್ಟಣ, ಇಷ್ಟನ್ನು ಸಾಮಗ್ರಿಗಳು ಅವಶ್ಯಕತೆ ಬೀಳುತ್ತೆ. ಇವುಗಳನ್ನು ಬಳಸಿ ಸರಳವಾದ ಈ ಒಂದು ಅಗ್ನಿಹೋತ್ರದ ಉಪಾಸನೆಯನ್ನು ಈಗ ಮಾಡೋಣ. ಪ್ರಾರಂಭದಲ್ಲಿ ದೇಸಿ ಹಸುವಿನ ಭರಣಿಯನ್ನು ಒಂದು ಸಣ್ಣ ತುಂಡನ್ನು ನಾವು ಮಧ್ಯದಲ್ಲಿ ಪ್ರತಿಷ್ಠಾಪಿಸಬೇಕು. ನಂತರ ಸುತ್ತಲೂ ಚೌಕಾರು ಆಕಾರದಲ್ಲಿ ಈ ತುಂಡಾದ ದೇಸಿ ಹಸುವಿನ ಭರಣಿಯನ್ನು ಜೋಡಿಸ್ಕೊಳ್ತಾ ಬರೋಣ. ಜೋಡಿಸ್ಕೊಳ್ಳುವಾಗ ಜೊತೆಯಲ್ಲಿ ಸ್ವಲ್ಪ ತುಪ್ಪವನ್ನು ಅದ್ದಿದ್ರೆ ಬಹಳ ಸುಲಭವಾಗಿ ಹೋಮದ ಪ್ರಕ್ರಿಯೆ ಸುಲಭವಾಗುತ್ತೆ. ಹೀಗೆ ಚೌಕ ರೀತಿಯಲ್ಲಿ ಸುತ್ತಲೂ ಈ ಒಂದು ದೇಸಿ ಹಸುವಿನ ಭರಣಿಯನ್ನು ನಾವು ಜೋಡಿಸ್ಕೊಳ್ಬೇಕು. ಇದು ಎರಡು ಸುತ್ತು ನಾವು ಜೋಡಿಸ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ತಗುಲುವಂಥದ್ದು ಒಂದು ಭರಣಿಯ ಅರ್ಧದ ತುಂಡನ್ನು ಸಾಕಾಗತ್ತೆ. ಪೂರ್ಣ ಬೆರಣಿಯ ಅರ್ಧ ತುಂಡು ನಮಗೆ ಒಂದು ಹೋಮಕ್ಕೆ ಸಾಕಾಗತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಿನಷ್ಟು ತುಪ್ಪವನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ. ಹಾಗೆ 2 ಚಿಟಿಕೆಯಷ್ಟು ಪೂರ್ಣ ಅಕ್ಕಿಯನ್ನು ಬಳಸ್ಕೊಂಡ್ರೆ ಸಾಕಾಗತ್ತೆ. ಸೊ ಈಗ ನಾವು ಚೂರು ದೇಸಿ ಹಸುವಿನ ತುಪ್ಪವನ್ನು ಹಚ್ತಾ ಇದ್ದೀನಿ. ಈಗ ಅಗ್ನಿಯನ್ನು ಪ್ರಜ್ವಲಿಸ್ಕೊಳ್ಳೋದಕ್ಕೆ ಹೂಬತ್ತಿಯನ್ನು ಬಳಸಿದ್ದೀನಿ. ಈ ಹೂಬತ್ತಿಯನ್ನು ಮಧ್ಯದಲ್ಲಿ ಇಟ್ಟು ಅದರ ಮೂಲಕ ನಾವು ಈ ಒಂದು ಅಗ್ನಿಹೋತ್ರವನ್ನು ಪ್ರಜ್ವಲಿಸ್ಕೊಳ್ಬೋದು. ಮತ್ತೊಂದು ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಇಲ್ಲಿ ಬಳಸ್ತಿರುವ ಎಲ್ಲ ವಸ್ತುಗಳು ದೇಸಿ ಹಸುವಿನ ಭರಣಿ, ತುಪ್ಪ ಮತ್ತು ಅಕ್ಕಿ, ಇವುಗಳನ್ನು ಬಿಟ್ಟು ಯಾವುದೇ ರೀತಿಯ ರಾಸಾಯನಿಕ ವಸ್ತುಗಳನ್ನು ಇಲ್ಲಿ ಬಳಕೆ ಮಾಡಬಾರ್ದು. ಆ ರೀತಿಯ ಬಳಕೆ ಮಾಡೋದ್ರಿಂದ ನಮ್ಮ ಪ್ರಕೃತಿಯ ಶುದ್ಧತೆ, ಪಾವಿತ್ರತೆ ಹೆಚ್ಚಾಗೋದಿಲ್ಲ. ಹಾಗಾಗಿ ಈ ಪ್ರಮುಖವಾಗಿರೋ ವಸ್ತುಗಳನ್ನು ನಾವು ಸ್ವಲ್ಪ ಗಮನಿಸಬೇಕು ಮತ್ತು ಅಂಥ ವಸ್ತುಗಳನ್ನೇ ಈ ಹೋಮ ಪ್ರಕ್ರಿಯೆಯಲ್ಲಿ ಬಳಸ್ಕೊಳ್ಬೇಕು. ಈಗ ಉದಾಹರಣೆಗೆ ಬೆಂಕಿಯನ್ನು ಸೋಕಿಸಿದ ನಂತರ ಕೂಡ ಆ ಕಡ್ಡಿಯನ್ನು ಕೂಡ ನಾವಲ್ಲಿ ಬಿಡಬಾರ್ದು. ಸೊ ಇದು ಕೂಡ ಕೆಮಿಕಲಿಂದ ನಿರ್ಮಾಣ ಆಗಿರುತ್ತೆ, ಹಾಗಾಗಿ ಅದನ್ನು ಕೂಡ ನಾವಲ್ಲಿ ಬಿಡಬಾರ್ದು.
ಹೀಗೆ ಬತ್ತಿಯ ಸಹಾಯದಿಂದ ಪ್ರಜ್ವಲವನ್ನು ಮಾಡಿಕೊಳ್ಳೋಣ. ಈ ರೀತಿ ಸರಳವಾದ ಹೋಮವನ್ನು ನಿತ್ಯ ಅಭ್ಯಾಸ ಮಾಡೋದ್ರಿಂದ, ನಿತ್ಯ ಮಾಡೋದ್ರಿಂದ ವೈಯಕ್ತಿಕವಾಗಿ ವ್ಯಕ್ತಿಯಲ್ಲಿರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಶಾರೀರಿಕವಾದ ದೋಷಗಳು, ದೌರ್ಬಲ್ಯಗಳು ಕಡಿಮೆ ಆಗ್ತಾ ಬರುತ್ತೆ. ಉದಾಹರಣೆಗೆ ವ್ಯಸನದಲ್ಲಿ ಇರುವಂಥ ವ್ಯಕ್ತಿಗಳು ಈ ಹೋಮ ಪ್ರಕ್ರಿಯೆಯಲ್ಲಿ ಜೊತೆಯಲ್ಲಿ ಪಾಲ್ಗೊಂಡ್ರೆ ಸಾಕು, ಅವರು ಈ ಒಂದು ವ್ಯಸನಗಳಿಂದ ಮುಕ್ತರಾಗ್ತಾರೆ. ಆ ರೀತಿಯ ಒಂದು ವಿಶೇಷ ಪರಿಣಾಮ ಈ ಅಗ್ನಿಹೋತ್ರದಲ್ಲಿ ಇದೆ. ಹಾಗೆ ಮನೆಯಲ್ಲಿ ಯಾರಿಗೋ ಅನಾರೋಗ್ಯದಿಂದ ಕೂಡಿದರೆ ಮನೆಯ ಒಬ್ಬ ಸದಸ್ಯರು ಈ ಅಗ್ನಿಹೋತ್ರವನ್ನು ಮಾಡಿದರೆ ಸಾಕು, ಇಡೀ ಮನೆ ಪರಿವಾರದ ಎಲ್ಲರಿಗೂ ಆರೋಗ್ಯ ಲಭಿಸುತ್ತೆ. ಉದಾಹರಣೆಗೆ ಯಾವುದಾದ್ರೂ ನೀವು ಜಿಮ್, ಯೋಗ ಹಾಗೆ ಸ್ಪೋರ್ಟ್ಸ್ ಈ ಥರದ ಚಟುವಟಿಕೆಗಳಿಗೆ ನೀವು ಹೋದರೆ ಅದನ್ನು ಅಭ್ಯಾಸ ಮಾಡೋರ್ಗಷ್ಟೇ ಲಾಭ ಸಿಗುತ್ತೆ. ಅಗ್ನಿಹೋತ್ರದಿಂದ ಏನೆಲ್ಲ ಪರಿಣಾಮ ಹಾಗೂ ಹೇಗೆ ಲಾಭ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅಗ್ನಿಹೋತ್ರದ ನಿತ್ಯ ಉಪಾಸನೆಯಿಂದ ಸಾಕಷ್ಟು ಲಾಭಗಳಿದೆ. ವ್ಯಕ್ತಿ, ಕುಟುಂಬ ಹಾಗೂ ಪರಿಸರ ಹಾಗೂ ಸಮಾಜಕ್ಕೆ ಪರಿಣಾಮವನ್ನು ನಾವು ಕಾಣ್ಬೋದು. ವೈಯಕ್ತಿಕವಾಗಿ ನಮ್ಮ ಆರೋಗ್ಯದ ಸ್ವಾಸ್ಥ್ಯವು ಚೆನ್ನಾಗಿರುತ್ತೆ, ದೇಹದ ಶುದ್ಧತೆ ಮತ್ತು ಪಾವಿತ್ರತೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಮನೆಯಲ್ಲಿ ಶಾಂತಿ ಹೆಚ್ಚಾಗ್ತಾ ಬರುತ್ತೆ, ಮನೆಯಲ್ಲಿ ಸಮೃದ್ಧಿ, ಅಭಿವೃದ್ಧಿ, ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ಅದರಲ್ಲದೆ ಪರಿಸರದಲ್ಲಿ ವಿಷಜಂತುಗಳು ನಾಶವಾಗಿ, ಕ್ರಿಮಿಕೀಟಗಳು ನಾಶವಾಗಿ ಪರಿಸರವು ಪಾವಿತ್ರತೆಯಿಂದ, ಶುದ್ಧತೆಯಿಂದ ಕೂಡಿರುತ್ತೆ. ಹಾಗಾಗಿ ನಮ್ಮ ಸಹಜವಾಗಿ ನಮ್ಮ ಆರೋಗ್ಯ ಮತ್ತು ನಮ್ಮ ಪರಿಸರದ ಆರೋಗ್ಯ ಉತ್ತಮವಾಗಿರುತ್ತೆ, ವಾತಾವರಣ ಪರಿಶುದ್ಧವಾಗಿರುತ್ತೆ. ಈ ಎಲ್ಲದರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಪರಿಸರದ ವ್ಯಕ್ತಿಗಳು ಹಾಗೂ ಸಮಾಜ ಬಂಧುಗಳು ಆರೋಗ್ಯಪೂರ್ಣವಾಗಿರ್ತಾರೆ. ಈ ನಿಟ್ಟಿನಲ್ಲಿ ಅಗ್ನಿಹೋತ್ರ ಬಹಳ ಪರಿಣಾಮಕಾರಿ ಹಾಗೂ ಪ್ರಯೋಜನಕಾರಿಯೂ ಹೌದು. ಈ ಒಂದು ಹೋಮದ ಸೂರ್ಯೋದಯ ಸಮಯದಲ್ಲಿ ಎರಡು ಮಂತ್ರಗಳನ್ನು ಹೇಳ್ತಾ ಈ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡೋದಿರುತ್ತೆ. ಬನ್ನಿ ವೀಕ್ಷಕರೇ, ಈಗ ಅಗ್ನಿಯ ಪ್ರಜ್ವಲ ಆಗ್ತಾ ಇದೆ. ಈಗ ಅದಕ್ಕೆ ಸಮರ್ಪಣೆ ಮಾಡೋ ದೃಷ್ಟಿಯಿಂದ ತುಂಡಾಗದೇ ಇರುವಂಥ, ಪಾಲಿಷ್ ಆಗದೇ ಇರುವಂಥ ಪೂರ್ಣ ಅಕ್ಕಿ ಮತ್ತು ದೇಸಿ ಹಸುವಿನ ತುಪ್ಪದ ಮಿಶ್ರಣ ಮಾಡಿರುವಂಥ ಅಕ್ಷತೆಯನ್ನು ಸಮರ್ಪಣೆ ಮಾಡೋಣ. ಅದನ್ನು ಎರಡು ಭಾಗವಾಗಿ ಮಾಡಿಕೊಂಡು ಎರಡು ಮಂತ್ರಗಳನ್ನು ಹೇಳ್ತಾ ಸ್ವಾಹ ಅಂತ ಹೇಳುವಾಗ ಸಂದರ್ಭದಲ್ಲಿ ಈ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಮತ್ತು ಬೆಳಗಿನ ಸಮಯ ಆಗಿರೋದ್ರಿಂದ ಸೂರ್ಯೋದಯ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ನೀವು ಇರುವಂಥ ಸ್ಥಳದಲ್ಲಿ ಆ ಸಮಯಕ್ಕೆ ಅನುಗುಣವಾಗಿ ಅಲ್ಲಿನ ಸೂರ್ಯೋದಯದ ನಿಮಿಷದಲ್ಲಿ ಇದನ್ನು ಆಚರಣೆಯನ್ನು ಮಾಡಬೇಕು. ಈಗ ಮಂತ್ರೋಚ್ಚಾರಣೆ ಹಾಗೂ ಅಕ್ಷತೆಯ ಸಮರ್ಪಣೆಯನ್ನು ಮಾಡೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ ಮಮ. ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಹೀಗೆ ಉಚ್ಚಾರಣೆಯೊಂದಿಗೆ ಸಮರ್ಪಣೆಯನ್ನು ಮಾಡಿದ ನಂತರ ಈ ಪ್ರಜ್ವಲಿಸ್ತಿರುವಂಥ ಅಗ್ನಿಯನ್ನು ದಿಟ್ಟಿಸಿ ನೋಡ್ತಾ 3-4 ಬಾರಿ ದೀರ್ಘವಾದ ಶ್ವಾಸವನ್ನು ಮಾಡ್ತಾ ಬರಬೇಕು. ನಂತರ ಮೃದುವಾಗಿ ಕಣ್ಣಿನ ರೆಪ್ಪೆಯನ್ನು ಮುಚ್ಚಿ ಧ್ಯಾನ ಸ್ಥಿತಿಯಲ್ಲಿ ಧ್ಯಾನಿಸ್ತಾ 2 ನಿಮಿಷಗಳ ಕಾಲ ಆ ಅಗ್ನಿಹೋತ್ರದ ಸಮ್ಮುಖದಲ್ಲಿ ಕೂತ್ಕೊಳ್ಳಬೇಕು. ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಅಗ್ನಿಯ ಪ್ರಜ್ವಲನೆ ಆಗ್ತಿರುವಂಥ ಬೆಳಕು, ಅದರಿಂದ ಹೊರಹೊಮ್ಮುತ್ತಿರುವಂಥ ಶಾಖ ಮತ್ತು ಮಂತ್ರೋಚ್ಚಾರಣೆಯಿಂದ ಆಗಿರುವಂಥ ತರಂಗಗಳನ್ನು ಗಮನಿಸ್ತಾ ಬರಬೇಕು. ಬೆಳಕು, ಶಬ್ದ, ಶಾಖ ಈ ಮೂರರ ಸಂಗಮವನ್ನು ಧ್ಯಾನಿಸ್ತಾ ಅದನ್ನು ಸ್ವಾದಿಸ್ತಾ ಬರಬೇಕು. ಧ್ಯಾನ ಸ್ಥಿತಿಯ ನಂತರ ಕೈಗಳು ನಮಸ್ಕಾರ ಸ್ಥಿತಿಗೆ ತಂದು ನಮಸ್ಕಾರವನ್ನು ಸಲ್ಲಿಸಿ, ಸಾಧ್ಯವಾದರೆ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಬೇಕು. ಇಲ್ಲಿಗೆ ಅಗ್ನಿಹೋತ್ರದ ಒಂದು ಉಪಾಸನೆಯ ಕಾರ್ಯ ಮುಕ್ತಾಯವಾಗುತ್ತೆ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು.
ಮಲಗುವ ಕೋಣೆಯಲ್ಲಿ ನಾವು ಸಾಮಾನ್ಯವಾಗಿ ಹೋಗಿದ ತಕ್ಷಣ ಮಲಗಬಾರ್ದು. ಉದಾಹರಣೆಗೆ ಊಟ ಆದ ತಕ್ಷಣ ಮಲಗುವಂಥ ಪರಿಪಾಠವಕ್ಕೆ ನಾವು ರೂಢಿಸ್ಕೊಳ್ಬಾರ್ದು. ಕಾರಣ, ತಗೊಂಡಂಥ ಆಹಾರ ಸರಿಯಾಗಿ ಜೀರ್ಣ ಆಗೋ ದೃಷ್ಟಿಯಿಂದ ನಾವು ತಕ್ಷಣ ಮಲಗಬಾರ್ದು. ಅದರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಊಟ ಆದ ನಂತರ ಕನಿಷ್ಠ ತಮ್ಮ ಒಂದು ಅರ್ಧ ಗಂಟೆ ಸಮಯ ನಾವು ಎಚ್ಚರಿಕೆಯಿಂದ ಇರಬೇಕು. ಸಾಧ್ಯವಾದರೆ ವಾಯುವಿಹಾರಕ್ಕೆ ಹೋಗುವಂಥದ್ದು ಅಥವಾ ಓದುವಂಥದ್ದು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಅಂದಿನ ದಿನಚರಿಯ ಬಗ್ಗೆ ಮತ್ತು ನಿಮ್ಮ ಹಂಚಿಕೆಯನ್ನು ಮಾಡಿಕೊಳ್ಬೇಕು. ಸಹಜವಾಗಿ ಮಕ್ಕಳಿದ್ರೆ ಮನೆಯಲ್ಲಿ ಅವರ ಇಡೀ ದಿನದ ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳುವಂಥದ್ದು ಮತ್ತು ಮನೆಯಲ್ಲಿರೋರ ಜೊತೆಗೆ ಒಂದು ಕುಟುಂಬದ ಬಗ್ಗೆ ಮಾತನಾಡುವಂಥದ್ದು ಅಥವಾ ತಮ್ಮ ಇಂದಿನ ಕಾರ್ಯಕ್ರಮಗಳು ಹೇಗಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮನೆಯ ಸದಸ್ಯರ ಜೊತೆಗೆ ಚರ್ಚೆ ಮಾಡುವಂಥದ್ದು ಅಥವಾ ನಾಳಿನ ಏನಾದರೂ ಕಾರ್ಯಕ್ರಮಗಳಿದ್ದರೆ ಅವುಗಳ ಬಗ್ಗೆ ಚರ್ಚಿಸುವಂಥದ್ದು, ಇದೆಲ್ಲವನ್ನು ಮೀರಿ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂಥ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ಳೋದು ಉತ್ತಮ. ಇದಕ್ಕೆ ಜೊತೆಯಲ್ಲಿ ಒಳ್ಳೆಯ ಪುಸ್ತಕಗಳನ್ನು, ಒಳ್ಳೆಯ ಗ್ರಂಥಗಳನ್ನು, ಒಳ್ಳೆಯ ವಿಚಾರಗಳನ್ನು ಮಾತಾಡೋದ್ರಿಂದ ಮತ್ತು ಅದನ್ನು ಓದೋದ್ರಿಂದ ತುಂಬ ಲಾಭಕರವಾಗಿರುತ್ತೆ. ಕಾರಣ, ನಿದ್ದೆ ಮಾಡಿದಾಗ ನಾವು ಯಾವ ಯೋಚನೆ ಬಗ್ಗೆ ಮಾತಾಡಿದ್ದೀವಿ, ಯಾವುದನ್ನು ಓದಿದ್ದೀವಿ, ಅದು ನಮ್ಮ ಮೆದುಳಿನಲ್ಲಿ ಉಳ್ಕೊಳ್ಳುತ್ತೆ. ಅದರ ಮೇಲೆ ನಾವು ನಿದ್ದೆ ಮಾಡುವಾಗ ಬರುವಂಥ ಕನಸು ಅಥವಾ ಸಕಾರಾತ್ಮಕ ಯೋಚನೆಗಳು ನಮಗೆ ಶಕ್ತಿಯನ್ನು ಕೊಡುತ್ತವೆ. ನಾವು ತಕ್ಷಣ ಮಲಗೋದ್ರಿಂದ ನಮ್ಮ ಆಯಾಸ ಹೆಚ್ಚಾಗುತ್ತೆ, ಸರಿಯಾದ ಪಚನಕ್ರಿಯೆ, ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಮತ್ತು ಅದರಿಂದ ನಮಗೆ ಅನಾರೋಗ್ಯ ಕೂಡ ಹೆಚ್ಚಾಗುತ್ತೆ. ವಿಶೇಷವಾಗಿ ದೇಹದಲ್ಲಿ ಬೊಜ್ಜು ಹೆಚ್ಚಾಗುವಂಥದ್ದು ಕಾರಣ ಆಗುತ್ತೆ. ಯಾಕೆ ಅಂದರೆ ತಗೊಂಡಂಥ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲೋರಿ ಅದು ಬರ್ನ್ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಏನಾಗುತ್ತೆ, ಅದು ಹೆಚ್ಚು ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಬೊಜ್ಜು ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಊಟ ಆದ ನಂತರ ಅರ್ಧ ಗಂಟೆ ವಿಶ್ರಾಂತಿ ಅಥವಾ 1 ಗಂಟೆ ವಿಶ್ರಾಂತಿಯನ್ನು ಕೊಟ್ಟು ನಾವು ಅಂತರ ಕೊಟ್ಟು ಮಲಗೋದ್ರಿಂದ ತುಂಬ ಮುಖ್ಯವಾಗಿ. ಮತ್ತು ಮಲಗುವಂಥ ಭಂಗಿಗಳಲ್ಲೂ ಕೂಡ ನಾವು ಸ್ವಲ್ಪ ಗಮನಿಸಬೇಕು. ಯಾವ ಕಡೆ ಹೊರಳಿ ಮಲಗೋದ್ರಿಂದ ಉತ್ತಮ ಆಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ಎಡಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪಿತ್ತಕೋಶ ಭಾಗಗಳು ಇರೋದ್ರಿಂದ ಆ ಭಾಗದಲ್ಲಿ ಒತ್ತಡ ಕೊಟ್ಟು ಮಲಗೋದ್ರಿಂದ ಆಹಾರದ ಪೂರ್ಣ ಒತ್ತಡ ಅಲ್ಲಿ ಬೀಳುತ್ತೆ. ಹಾಗಾಗಿ ಎಡಮಗ್ಗಿಲಿನಲ್ಲಿ ಮಲಗೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಸುಲಭವಾಗುತ್ತೆ ಮತ್ತು ಸಹಕಾರಿಯಾಗುತ್ತೆ. ಜೀರ್ಣಕ್ರಿಯೆ ಉತ್ತಮವಾದಾಗ ಶರೀರದ ಆರೋಗ್ಯ ಸುಸೂತ್ರವಾಗಿರುತ್ತೆ. ಅಥವಾ ಇತರ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ, ಉದರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚಾಗಬಹುದು. ಹಾಗೆ ಅಂಗಾತವಾಗಿ ಮಲಗೋದ್ರಿಂದನೂ ಕೂಡ ಹೆಚ್ಚಿನ ಲಾಭವೂ ಇದೆ, ಉಪಯುಕ್ತವೂ ಇದೆ. ಇದಲ್ಲದೆ ನಾವು ಬೆಳಿಗ್ಗೆ ಎದ್ದ ನಂತರ ತಕ್ಷಣ ಎದ್ದು ಹೊರಗಡೆ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕ್ಕೆ ಮೊದಲು ನಿಧಾನವಾಗಿ ಬಲ ಮಗ್ಗಿಲಿನಲ್ಲಿ ಹೊರಳಿ ನಿಧಾನವಾಗಿ ಅಲ್ಲಿಂದ ನಾವು ಎದ್ದು ಕೂತು ಹಾಸಿಗೆ ಮೇಲೇ ಕೂತು ಕೆಲವು ವ್ಯಾಯಾಮಗಳನ್ನು ಮಾಡ್ಕೊಳ್ಬೇಕು. ಕಾರಣ ಅಂತೇಳಿದ್ರೆ ರಕ್ತದ ಪರಿಚಲನೆ ಸುಸೂತ್ರವಾಗಿರೋದಿಲ್ಲ ಮಲಗಿದ್ದಾಗ. ಹಾಗಾಗಿ ಎದ್ದ ತಕ್ಷಣ ನಮ್ಮ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕ್ ಮೊದಲು ನಮ್ಮ ದೇಹಕ್ಕೆ ಬೇಕಾದಂಥ ಪರಿಪೂರ್ಣವಾದ ರಕ್ತ ಪರಿಚಲನೆಯನ್ನು ಮಾಡ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಏನು ಕಾರಣ ಆಗುತ್ತೆ ಅಂದರೆ, ಹೃದಯಕ್ಕೆ ಸರಿಯಾಗಿ ರಕ್ತ ಪರಿಚಲನೆ ಆಗದೆ ಇರೋದ್ರಿಂದ ನಮ್ಮ ಹೃದಯಾಘಾತ ಆಗುವಂಥ ಪರಿಣಾಮಗಳು ಹೆಚ್ಚು. ಹಾಗಾಗಿ ಕೈಕಾಲುಗಳಿಗೆ, ಕಾಲುಗಳಿಗೆ ಮತ್ತು ಕುತ್ತಿಗೆ ಭಾಗಕ್ಕೆ, ನಮ್ಮ ಶರೀರದ ಮಧ್ಯಭಾಗಗಳಿಗೆ ವ್ಯಾಯಾಮಗಳನ್ನು ಕೊಡಬೇಕು. ಹಾಗಾಗಿ ಕೈಗಳನ್ನು ಚಲನೆಯನ್ನು ಕೊಡಬೇಕು, ಕಾಲಿಗೆ ಕೆಲವು ಚಲನೆಯನ್ನು ಕೊಡಬೇಕು, ಹಾಗೂ ನಮ್ಮ ಶರೀರದ ಮಧ್ಯಭಾಗಕ್ಕೆ ಚಲನೆ ಕೊಡಬೇಕು, ಕುತ್ತಿಗೆ ಭಾಗಕ್ಕೆ ಕೆಲವು ವ್ಯಾಯಾಮಗಳನ್ನ ಮಾಡೋ ಮೂಲಕ ಶರೀರ ಪೂರ್ಣ ರಕ್ತ ಪರಿಚಲನೆ ಚೆನ್ನಾಗಿ ಆದ ಮೇಲೆ ನಾವು ನಮ್ಮ ದೈನಂದಿನ ಕಾರ್ಯಕ್ರಮಗಳಿಗೆ ತೊಡ್ಕೊಳ್ಬೋದು. ಇದನ್ನು ಪೂರ್ಣವಾಗಿ ಗಮನಿಸಿ. ಕೆಲವು ಬಾರಿ ಚಳಿಗಾಲದಲ್ಲಿ ಕೂಡ ನೀವು ಗಮನಿಸಿರ್ಬೋದು, ರಕ್ತ ಪರಿಚಲನೆ ಕಡಿಮೆ ಇರುತ್ತೆ. ಕಾರಣ, ವಾತಾವರಣ ತಂಪಾಗಿದ್ದಾಗ ಶರೀರದಲ್ಲಿ ಶಾಖದ ಕಡಿಮೆ ಇದ್ದು ರಕ್ತ ಪರಿಚಲನೆ ಬಹಳ ಕಡಿಮೆ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ನಾವು ತಕ್ಷಣ ಯಾವುದಾದ್ರೂ ಕಾರ್ಯವನ್ನು ಮಾಡಲಿಕ್ಕೆ ಮುಂದೆ ಹೋದರೆ ರಕ್ತ ಪರಿಚಲನೆ ಇಲ್ಲದೆ ನಮಗೆ ಸಾವು ಸಂಭವಿಸ್ಬೋದು, ಅಥವಾ ಹೃದಯಘಾತ ಆಗ್ಬೋದು, ಅಥವಾ ನಮ್ಮ ಲವಲವಿಕೆಯನ್ನು ನಾವು ಕಳ್ಕೊಳ್ತೀವಿ ಮತ್ತು ಆಸಕ್ತಿ ಕೂಡ ಕಳ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಎದ್ದ ತಕ್ಷಣ ಕಾರ್ಯಕ್ರಮಕ್ಕೆ ಹೋಗೋಕೆ ಮೊದಲು ಈ ರೀತಿಯ ಸಣ್ಣ ವ್ಯಾಯಾಮಗಳು ಮಾಡ್ಕೊಳ್ಳೋದು, ಕೈಗಳನ್ನು ರಭಸವಾಗಿ ಉಜ್ಜಿ ಕೈಗಳಲ್ಲಿ ಬಂದಂಥ ಶಾಖವನ್ನು ಶರೀರಕ್ಕೆ ಕೊಡೋದ್ರಿಂದ ರಕ್ತ ಪರಿಚಲನೆ ಉತ್ತಮವಾಗುತ್ತೆ. ಅದಾದ ನಂತರ ನಮ್ಮ ಕಾರ್ಯಗಳಿಗೆ ನಾವು ತೊಡಗಬಹುದು. ಈ ಎಲ್ಲ ಕಾರಣವನ್ನು ನಾವು ನೋಡ್ತಾ ಹೋದರೆ, ವಿಶೇಷವಾಗಿ ಕೆಲವರಿಗೆ ನಿದ್ದೆ ಬಂದಿರುತ್ತೆ, ಹೇಗಂದ್ರೆ ಹಾಗೆ ಮಲಗಿರ್ತಾರೆ. ಆ ಕೈಯನ್ನು ಓಡಿಸ್ಕೊಂಡು ಕಾಲನ್ನು ಸರಿಯಾಗಿ ಮಡ್ಚ್ಕೊಳ್ಳದೆ, ಸರಿಯಾಗಿ ಚಾಚ್ಕೊಳ್ಳದೆ ಹೀಗೆಲ್ಲ ಮಲಗೋದ್ರಿಂದ ನಿದ್ದೆಯ ಪ್ರಮಾಣವೂ ಕೂಡ ಕಡಿಮೆ ಆಗುತ್ತೆ. ದೇಹದ ಆಯಾಸ ಕಡಿಮೆ ಆಗೋಕ್ಕಿಂತ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಕೆಲವರು ಸಾಮಾನ್ಯ ಗಮನಿಸಿರ್ಬೋದು, ನಾನು ಇಷ್ಟೊತ್ತರೆಗೂ ಮಲಗಿದ್ದೆ, ಆದರೆ ಬೆಳಗ್ಗೆ ಎದ್ದಾಗ ಆ ತಾಜಾತನವೇ ಇರೋದಿಲ್ಲ, ಮೈಯೆಲ್ಲ ನೋವು ಇರುವಂಥದ್ದು, ತಾಜಾತನ ಇಲ್ಲದೆ ಇರುವಂಥದ್ದು, ಮುಖಭಾಗ ಹೂ ಥರ ಮುದುಡಿರುವಂಥದ್ದು ಭಾಸವಾಗುತ್ತೆ. ಕಾರಣ ಅಂತ ಹೇಳಿದ್ರೆ ಸರಿಯಾಗಿ ನಾವು ಮಲಗದೇ ಇರುವಂಥ ಕಾರಣ, ಹಾಗೂ ವಿಶ್ರಾಂತಿ ಸರಿಯಾಗಿ ನಮ್ಮ ದೇಹಕ್ಕೆ ಹೋಗದೇ ಇರೋ ಕಾರಣ, ಸರಿಯಾದ ರಕ್ತ ಪರಿಚಲನೆ ನಮ್ಮ ದೇಹಕ್ಕೆ ಆಗದೇ ಇರೋ ಕಾರಣ ಈ ಎಲ್ಲ ಸಮಸ್ಯೆ ನಾವು ಕಾಡ್ತೀವಿ. ಹಾಗಾಗಿ ಮಲಗುವಾಗ ತುಂಬ ಪ್ರಮುಖವಾಗಿ ಶರೀರವನ್ನು ತುಂಬ ಹಗುರಗೊಳಿಸಿ ಶಾಂತಗೊಳಿಸಿ ಮಲಗೋದು ತುಂಬ ಉತ್ತಮ. ಹಾಗಾಗಿ ಎರಡನೇದಾಗಿ ಮಲಗೋ ರೀತಿ, ಮುಖ್ಯವಾಗಿ ದಿಕ್ಕು. ನಾವು ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗುವಂಥದ್ದು. ಸಾಧ್ಯವಾದಷ್ಟು ಉತ್ತರಕ್ಕೆ ತಲೆ ಹಾಕಿ ಮಲಗದೇ ಇರೋದು ಉತ್ತಮ, ಆರೋಗ್ಯಕ್ಕೂ ಕೂಡ ಹೆಚ್ಚು ಲಾಭ. ಈ ಎಲ್ಲ ಅಂಶಗಳನ್ನ ಗಮನಿಸ್ಕೊಳ್ತಾ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು ಅನ್ನೋದು ವಿಚಾರವನ್ನು ತಿಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಜಪ ಮಂತ್ರದ ಉಚ್ಚಾರಣೆಯಿಂದ ಆಗುವಂಥ ಲಾಭದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.